ಗದಗ ಜಿಲ್ಲೆ ಐತಿಹಾಸಿಕವಾಗಿ ಹೆಚ್ಚು ಮಹತ್ವ ಪಡೆದ ಸ್ಥಳ. ಇಲ್ಲಿ ತ್ರಿಕುಟೇಶ್ವರ ದೇವಾಲಯವಷ್ಟೇ ಅಲ್ಲದೆ ಕಲ್ಯಾಣಿ ಚಾಲುಕ್ಯರ ಉತ್ಕೃಷ್ಟ ಕಲೆಗಾರಿಕೆಯ ಸರಸ್ವತಿ ದೇಗುಲವೂ ಇದೆ. ಚಾಲುಕ್ಯರ ಉತ್ಕೃಷ್ಟ ಕಲಾ ಪ್ರೌಢಿಮೆಗೆ ಈ ದೇವಾಲಯ ಸಾಕ್ಷಿ ಎನ್ನುವಂತಿದೆ. ಗರ್ಭಗೃಹದ ದ್ವಾರವು ಏಳು ಶಾಖೆಗಳಲ್ಲಿ ವಿವಿಧ ಶಿಲ್ಪಗಳಿಂದ ಅಲಂಕೃತವಾಗಿದೆ. ಇಲ್ಲಿ ಮುಖ್ಯವಾಗಿ ಹೇಳಲೇಬೇಕಾದ್ದು ಗರ್ಭಗೃಹದಲ್ಲಿನ ಸರಸ್ವತಿಯ ಶಿಲ್ಪದ ಕುರಿತಾಗಿ. ಪದ್ಮಪೀಠದ ಮೇಲೆ ಸರಸ್ವತಿ ದೇವಿ ಪದ್ಮಾಸನ ಭಂಗಿಯಲ್ಲಿ ಕುಳಿತಿದ್ದಾಳೆ. ಅಡಿಯಿಂದ ಮುಡಿಯವರೆಗೆ ಅಂದು ಏನೆಲ್ಲ ಆಭರಣಗಳನ್ನು ಧರಿಸಬಹುದಿತ್ತೋ ಅಷ್ಟೂ ಆಭರಣಗಳ ವೈಭವದ ಅಲಂಕಾರ ದೇವಿಯ ಮೇಲಿದೆ. ಇನ್ನು ಮೂಲದಲ್ಲಿನ ಈ ಶಿಲ್ಪದಲ್ಲಿ ಏನೇನೆಲ್ಲ ಹೇಗೆಲ್ಲ ಇತ್ತು ಎಂದು ಕಲ್ಪಿಸಿಕೊಳ್ಳಲಾಗುವುದಿಲ್ಲ. ದುರುಳರು ಶಿಲ್ಪದ ಕೈಗಳನ್ನೇ ಕಡಿದು ಹಾಕಿದ್ದಾರೆ, ಮುಖವನ್ನು ಜಜ್ಜಿದ್ದಾರೆ. ಪರಕೀಯ ಆಕ್ರಮಣಕಾರರು ದೋಚಲು ಬಂದವರು, ಧ್ವಂಸ ಮಾಡಲು ಬಂದವರು ಸಂಸ್ಕೃತಿಯನ್ನು.